ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನಾನು 2-3 ದಿನ ಐತಿ ಲಾಗ ಮಾಡಿದ್ದಿಲ್ಲ ರೀ, ಯಾಕಂದ್ರೆ ವಿಡಿಯೋ ಹಾಕಿದ್ದಿಲ್ಲ. ಆರಾಮಿದ್ದಿತ್ತಿಲ್ಲ ರೀ ನಮ್ಗೆ, ಅದಕ್ಕಲ್ಲಿಗೆ ವಿಡಿಯೋ ಹಾಕೋದಾಗಿಲ್ಲ ನನಗನು. ನನಗೊಬ್ಬಾಕಿ ಅಂತ ಹೇಳಿಲ್ರಿ, ಮನೆ ಮಂದಿಗೆಲ್ಲ ಆರಾಮ್ ತಪ್ಪಿತ್ತು, ಅದಕ್ಕಲ್ಲಿಗೆ ವಿಡಿಯೋ ಹಾಕೋದಾಗಲಿಲ್ಲ ರೀ ನನಗೆ. ನೋಡ್ರಿ, ಇವಾಗ ಎಲ್ಲ ಕೆಲಸ ಆಗೈತಿ, ಬಾಂಡೆ ಆತೆಲ್ಲ ತಿಕ್ಕಿಟ್ಟಿನಿ, ಆಮೇಲೆ ಬಟ್ಟೆನೂ ಒಗ್ದೀನಿ. 8, 8:30 ಆಗೈತೆ ನೋಡ್ರಿ. ಇವಾಗ ಎಲ್ಲ ಕೆಲಸನೂ ಮಾಡೀನಿ ರೀ ನಾನು. ಇಷ್ಟು ಜಲ್ದಿ ಇಷ್ಟು ಜಲ್ದಿ ಮಾಡಿ ಎಲ್ಲಿಗೆ ಹೊಂಟಿದ್ದೇವಪ್ಪ ಅಂತಂದ್ರೆ, ಇವತ್ತು ನಾವು ಮದ್ವೆಗೆ ಹೊಂಟಿದ್ದೇವೆ ರೀ. ನಮ್ದು ಫ್ರೆಂಡ್ ಮದ್ವೆ ಐತಿ ರೀ, ನನ್ನ ಗೆಳತಿ ಮದ್ವೆ ಐತಿ. ಅದಕ್ಕೆಲ್ಲಾಗ ಹೊಂಟಿದ್ದೇವೆ ರೀ ನಾವು ಇಲ್ಲೇ ನಮ್ಮ ಊರಾಗೆ ರೀ. ನಮ್ಮ ಶಾದುಗಂದ್ರೆ ಭಾಳ ಫೇವ್ರೇಟ್ ರೀ ಅಕ್ಕ ಅಂದ್ರೆ ಆಕಿ. ಅದಕ್ಕೆಲ್ಲಾಗ ಅವರು ರೆಡಿ ಆಗ್ಯಾರ ಇವಾಗ. ಅಕ್ಕ ಅಂದ್ರೆ ನಮ್ಮ ಶಾದೋತೆಲ್ಲ ರೆಡಿ ಆಗ್ಯಾರ. ನಾ ಒಬ್ಬಾಕಿನೇ ರೆಡಿ ಆಗ್ಬೇಕು ಇವಾಗ. ನೋಡ್ರಿ, ಶಾದು ಎದ್ದು ನಿಂದ್ರು, ಹೆಂಗೆ ರೆಡಿ ಆಗಿದೆ ನೋಡ್ರಿ. ಸೀರೆ ಉಟ್ಕೊಂಡಾಳ್ರಿ ನಮ್ಮ ಶಾದು. ಹಾಯ್ ಮಾಡು. ನಮ್ಮ ರಚ್ಚುನು ರೆಡಿ ಆಗ್ಯಾಳ, ಅಟ್ಟೆ ಸಣ್ಣ ಸಣ್ಣ ಅರ್ಬಿ ಉಟ್ಕೊಂಡಾಳ ಆಕಿನು. ಹಾಯ್ ಮಾಡ್ರಚ್ಚು. ಅವ್ರು ರೆಡಿ ಆಗ್ಯಾರ. ಇವಾಗ ನೈಟ್ ರೆಡಿ ಆಗ್ಬೇಕ್ರಿ ಪಟ್ಟನೆ. ಮತ್ತೆ ಕರ್ಯಾಕ ಬರ್ತಾರ್ರಿ ಈಗ ಅವರು. ನೋಡ್ರಿ, ಹಾಯ್ ಮಾಡತ್ತಾಳ್ರಿ. ಅಟ್ಟೆ ಸಿಂಪಲ್ದಾಗ ಬಟ್ಟೆ ಉಡ್ಸೇನ್ರಿ ನಮ್ಮ ರಚ್ಚುಗ, ಯಾಕಂದ್ರೆ ಭಾಳ ಹೊಲಸು ಮಾಡ್ಕೊತಾಳಲ್ರಿ ಅದಕ್ಕಲ್ಲಿಗೆ. ಇವಾಗ ನಾ ಇಟ್ಟು ರೆಡಿ ಆತೀನಿ ರೀ. ಆಯ್ತು ರೀ, ಎಲ್ಲ ಕೆಲಸ ಅಂತೂ ಮಾಡೀವಿ. ಪಪ್ಪನ ಬಂದಿರು, ಸಂತೆ ಮಾಡಿಟ್ಟು ಮಾಡಿ ಹೋಗ್ಯಾರ. ಇವತ್ತು ಸಂತೆ ಅಲ್ರಿ ಊರಾಗ, ಸಂತೆ ಮಾಡಿಟ್ಟು ಮಾಡಿ ಹೋಗ್ಯಾರ. ಇವಾಗ ನಾನು ಹೋಗ್ಯಾರ ರೆಡಿಯಾಗಿ ಮತ್ತೆ ಕರ್ಯಾಕ ಬರ್ತಾರೆ ರೀ ಅವರು, ಲೇಟ್ ಆಗ್ತದಲ್ರಿ. ಅದಕ್ಕಲ್ಲೇ ಫಸ್ಟ್ ಅದಕ್ಕಲ್ಲೇ ಇವ್ರಿಗೆ ರೆಡಿ ಮಾಡಿ ಕುಂದ್ರಸೀನಿ ರೀ ನಾನು. ಇವಾಗ ನಾನು ಇಷ್ಟು ರೆಡಿ ಆತೇನೆ ರೀ. ನಾ ಇಟ್ಟು ರೆಡಿ ಆಯ್ತಂದ್ರೆ ಆಯ್ತು ನೋಡ್ರಿ. ಇವಾಗ ನಾನು ರಚ್ಚು ನಿಂತಿದ್ದೇವ್ರಿ ಇಲ್ಲಿ. ಬಾ ಬಾ, ಇವಾಗ ಹೋಗತ್ತೇವ್ರಿ ನಾವು. ರಾಯಣ ಹೋಗ್ಯಾರ, ಇವಾಗ ನಾವು ಇಟ್ಟು ಹೋಗ್ಬೇಕ್ರಿ. ನೋಡ್ರಿ, ಇವಾಗ ನಾನು, ನಮ್ಮ ರಚ್ಚು, ಆಮೇಲೆ ಶಾದು, ಹಾಗೆ ಎಲ್ಲರೂ, ಅಂದ್ರೆ ಮದುವೆಗೆ ಹೋಗೋರು ಎಲ್ಲರೂ ಗಾಡ್ಯಾಗ ಕೂತಿದ್ದೇವೆ ರೀ. ಇನ್ನೊಂದಿಬ್ಬರಿಗೆ ಗಾಡ್ಯಾಗ ಹಾಕ್ಕೊಂಡು ಹೋಗ್ಬೇಕಂತೇಳಿ ಇದು ಮಾಡತ್ತಾರ ರೀ. ಇನ್ನೊಂದಿಬ್ಬರು ಬರಾರ, ಅವ್ರಿಗೆ ಇಷ್ಟು ಗಾಡ್ಯಾಗ ಹಾಕ್ಕೊಂಡು ಇವಾಗ ಫಸ್ಟ್ ಗಾಡಿಗೆ ಹೋಗ್ಬಿಡ್ತೈತ್ರಿ. ನೋಡ್ರಿ, ಇಲ್ಲಿ ನಮ್ಮ ಮನೆ ಬಾಜುಕಿನವರು ಅವರು ಕೂತಾರ್ರಿ. ಯಾಕಂದ್ರೆ ಅವರು ಬುರ್ಕಾನೆ ಹಾಕೋತಾರಲ್ರಿ, ಒಟ್ಟ ತೆಗಿಯಂಗಿಲ್ಲ. ಅದಕ್ಕೆ ಅವರು ಎಲ್ಲರೂ ಹಾಕೊಂಡ್ರು. ನಮ್ಮ ನೆಗಣಿ, ನಾನು, ಆಮೇಲೆ ಅವರು ಶಾರ್ ಹಾಕೋರು ಅಂತ ಅಂತೀವಿ ರೀ ನಾವು ಅವ್ರಿಗೆ, ಅಕ್ಕೋರು ಅಂತೀವಿ, ಅಕ್ಕೋರು ಅಲ್ಲ ರೀ, ನಾವು ಮಾತಾಡಂಗಿಲ್ಲ ರೀ. ಅದಕ್ಕೆ ಅವರು ಎಲ್ಲರೂ ಕೂತು ನಡ್ದೀವಿ ನೋಡ್ರಿ. ನಮ್ಮ ಶಾದು ನೋಡ್ರಿ ಎಷ್ಟು ಕ್ಯೂಟಾಗಿ ರೆಡಿ ಆಗ್ಯಾಳ ಅಂತೇಳಿ. ಇನ್ನೊಂದಿಬ್ಬರು ಬಂದ ಬಳಿಕ ಅವ್ರಿಗಿಷ್ಟು ಗಾಡ್ಯಾಗ ಕುಂದ್ರಸ್ಕೊಂಡ್ ಕರೆ ಹೋಗ್ಬಿಟ್ಟೇವ್ರಿ. ಹೆಣ್ಮಕ್ಳದೇ ಒಂದು ಜೀಪ ಮುಂದೆ ಹೋಗೈತ್ರಿ, ಅಂದ್ರೆ ಒಂದು ಕುಲ್ಜರ, ಇನ್ನೊಂದು ಕುಲ್ಜರ ಹಿಂದೆ ನಡ್ದದ ನೋಡ್ರಿ ಇವಾಗ. ಯಾಕಂದ್ರೆ ಗಂಡಾಳ ಹಿಂದೆ ಇಂದ್ರ ಕಡೆ ಹಿಂದೆ ಇನ್ನೊಂದು ಕುಲ್ಜರ್ ಬರ್ತದಂತ್ರಿ ಗಂಡಾಳದು. ಅದಕ್ಕೆ ಗಂಡಾಳದ ಅವ್ರದ್ದೊಂದು ಬಂದ ಬಳಿಕ ಮೊದಲ ನಾವು, ಆಮೇಲೆ ಮುಂದೊಂದು ಇನ್ನೊಂದು ಕುಲ್ಜರ್ ಹೋಗ್ಯದ್ರಿ. ಅವ್ರದ್ದು ಫಸ್ಟಿನ ಗಾಡಿಗೆ ಕಳಿಸ್ತಿದ್ರಿ ನಮ್ಗೆ. ಫಸ್ಟಿನ ಗಾಡಿ ಒಂದು ಸ್ವಲ್ಪ ನಾವು ಲೇಟ್ ಮಾಡಿ ಬಂದೇವು ಹಿಂದಿಂದು, ಅದಕ್ಕಾಗೆ ಎರಡನೇ ಗಾಡಿಗೆ ಹೊಂಟೇವ್ರಿ. ಅದು ನಮ್ಕಿಂತ ಒಂದು ಸ್ವಲ್ಪ ಮುಂದೆ ಹೋಗೈತ್ರಿ, ಒಂದು ಅರ್ಧ ಗಂಟೆ. ಅಲ್ಲಿಂದ ಬಡದಾಳದಾಗ ಆಯಿ ನಿಂತಿಳಲ್ರಿ, ಬಡದಾಳದಾಗ ಇರ್ತಾಳಲ್ರಿ ಆಯಿ. ಅದಕ್ಕೆ ಬಡದಾಳದಿಂದ ಆಯಿ ಕರ್ಕೊಂಡು ಬಂದೇವ್ರಿ. ಆಯಿಗೆ ಅಂದ್ರೆ ಆಯಿ ಕುಂದ್ರಸ್ಕೊಂಡೇವು ಅಲ್ಲಿಂದ. ನೋಡ್ರಿ ಇವಾಗ ಆಯಿನೂ ಬಂದು ಕೂತಾಳ ಗಾಡ್ಯಾಗ. ಆಮೇಲೆ ಹಿಂದೆ ನೋಡ್ರಿ ಜನನೇ ಅದ, ಅಂದ್ರೆ ಹೆಣ್ಮಕ್ಳೇ ಅದಾರ ಒಟ್ಟು. ನಮ್ಮ ಇವ್ರು ನೋಡ್ರಿ ನಮ್ಮ ಮೌಸಿ ಆ ಥರ ಅವರು ಹೊಂಟಾರ ನೋಡ್ರಿ. ಅವ್ರದ್ದು ಕೂಸು ಐತ್ರಿ ಸಣ್ಣದು. ಅವನು ಕಟ್ನೀರು ಬಿಟ್ಟು ಅಳ್ಳೇ ಅತ್ತೆ ಅಳ್ಳಾಗತ್ತಾನ ರೀ. ಯಾಕಂದ್ರೆ ಧಗಿ ಬಿಡತ್ತಿತ್ತು ರೀ ಅವ್ನಿಗೆ ಭಾಳ. ಅದಕ್ಕೆ ಒಂದು ಸಣ್ಣ ಇದು ಮಾಡತ್ತೀರಿ, ಚಿಡ್ಪಡ್ಸಾಕತ್ತಿದ. ಅಲ್ಲಿಂದ ಬಂದ ಬಳಿಕ ನೋಡ್ರಿ ಇಲ್ಲಿ ಮದ್ವೆ ಮಂಟಪದಾಗ ಅವರೇ ಬಂದಿಲ್ಲ ರೀ, ನಾವೇ ಬಂದು ಕೂತೀವಿ. ಯಾಕಂದ್ರೆ ಫಸ್ಟ್ ಅಲ್ಲಿ ಅವಾಗೆ ಅಕ್ಕಿ ಕಾಳು ಬೀಳ್ತಾವಲ್ಲ ರೀ, ಗುಳ್ ಕಟ್ಟೋದತ್ತ. ಅದಕ್ಕಲಾಗೆ ಅಲ್ಲಿ ಒಂದು ಸ್ವಲ್ಪ ಲೇಟ್ ಆತದ ಅಂಥೇಳಿ ಅವ್ರು ಇದು ಮಾಡಿದ್ದಿಲ್ಲ. ಅದಕ್ಕೆ ನಾವು ಫಸ್ಟ್ ಬಂದ್ವಿ. ನಮ್ಮ ಊರನ್ ಮಂದಿ ಫಸ್ಟ್ ಬಂದು ಕೆರೆ ಕೂತಿದ್ದೇವೆ ನೋಡ್ರಿ. ಬರತನ ನಾಷ್ಟ ಮಾಡಿರು, ನಾಷ್ಟ ತಿಂದ್ವಿ. ನಾಷ್ಟ ತಿಂದ ಕೆರೆ ಇನ್ನ ಕೂತೀವಿ ನಾವು. ಎಲ್ಲರೂ ಚೇರ್ ಹಾಕಿರು. ಚೇರ್ ಹಾಕಿದ ಇಲ್ಲೇ ಕೂತೀವಿ. ಅವರು ಎಲ್ಲ ಫೋಟೋಗ್ರಾಫರ್ ಅತ್ತ ಫೋಟೋ ಇದು ಕ್ಯಾಮ್ರಾ ಅತ್ತ ಸೆಟ್ ಮಾಡತ್ತೀರಿ ನೋಡ್ರಿ. ಇಲ್ಲಿ ಇವರು ನಾನು ವೀಡಿಯೋ ಮಾಡತ್ತನ ಅವರು ನೋಡಿ ನಗ್ಲತ್ತೀರಿ. ಯಾಕಂದ್ರೆ ಅವರು ಇವ್ರು ವೀಡಿಯೋ ಮಾಡತ್ತಾರ ಅಂತ ಹೇಳತ್ತಿರು. ಯಾಕಂದ್ರೆ ಅವ್ರಿಗೆ ಗೊತ್ತಿದ್ದಿತ್ತಿಲ್ಲ ಅಟ್ಟು ನಾನು ವೀಡಿಯೋ ಮಾಡೋದು. ಆಮೇಲೆ ನಾನು ಹೇಳ್ದೆ ಅವ್ರಿಗೆ ನಮ್ಮದು ಯೂಟ್ಯೂಬ್ ಚಾನಲ್ದ ಇದು ಅದ ಅಂತೇಳಿ. ಅವರು ಕೇಳಿದ್ರು ನಿಮ್ಮದು ಯೂಟ್ಯೂಬ್ ಚಾನಲ್ ಹೆಸರು ಏನದ ಅಂತೇಳಿ. ಅದನ್ನು ಹೇಳಿದ್ರಿ. ಹೇಳಿದ ಬಳಿಕ ಅವರು ನನ್ನ ಮನೆಗೆ ಹೋಗಿ ನೋಡ್ತೀನಿ ರೀ, ಮೊಬೈಲ ಮನ್ಯಾಗ ಬಿಟ್ಟು ಬಂದೀನಿ ಅಂತ ಹೇಳಿದ್ರು. ಆಯ್ತು ಹೋಗು ನೋಡು ಅಂತ ಹೇಳ್ದೆ. ಆಮೇಲೆ ಎಲ್ಲರೂ ಹಾಯ್ ಮಾಡಿದ್ರು ನೋಡ್ರಿ. ಹಾಯ್ ಮಾಡು ಅಂತ ಹೇಳೋಣ. ನಮ್ಮದು ಶಾರ್ ಹಾಕೋರು ನೋಡ್ರಿ, ಅವರು ಹಾಯ್ ಮಾಡು, ನಾನು ಹಾಯ್ ಮಾಡ್ತೀನಿ ತಾಳು ಅಂತೇಳಿ ಹಾಯ್ ಮಾಡಿದ್ರು. ನಮ್ಮ ರಾಯಣ್ಣ ಬಂದ, ಆಮೇಲೆ ರಚ್ಚು ಇವರೆಲ್ಲ ಬಂದರು. ನಾನು ಆಮೇಲೆ ಇನ್ನೂ ಮದ್ವೆ ಮದುಮಕ್ಕಳೇ ಬಂದಿಲ್ಲ, ಅಟ್ಲೀಸ್ಟ್ ನಮ್ಮ ರಾಯಣ್ಣ, ರಾಧಿಕಾ, ಆಮೇಲೆ ನಮ್ಮ ಮನೆ ಬಾಜುಕಿನ ಒಂದು ಹುಡುಗಿತ್ತು ರೀ. ಅವರು ಬಂದು ಕೆರೆ ಒಂದು ಸ್ವಲ್ಪ ಫೋಟೋ ತಗೊಂಡು ಇದು ಮಾಡ್ಬೇಕಂತೇಳಿ ಅವರಿಗೆ 4 ಜನಕ್ಕೆ ಕುಂದರ್ಸ್ತೇವೆ ರೀ. ನೋಡ್ರಿ ಎಷ್ಟು ಚಂದ ಕೂತಾರ ಅಂತೇಳಿ. ಮದ್ವೆ ಮಕ್ಳಕ್ಕಿಂತ ಇವ್ರ ಮದ್ವೆನೇ ಆಗಂಗೆ ಕಾಣ್ತದೆ ರೀ. ನಮ್ಮ ಶಾದವ್ರು ನೋಡ್ರಿ ಸೇಮ್ ಮದ್ವೆ ಮಕ್ಳುಗತ್ಲೆನೇ ಕಾಣತ್ತಾಳ ನೋಡ್ರಿ. ಇದೆಲ್ಲ ನಮ್ಮ ಊರನ್ ಮಂದಿ ನೋಡ್ರಿ ಇಷ್ಟು. ಇನ್ನು ಗಾಣಗಾಪುರ ಮಂದಿ ಬಂದಿಲ್ಲ ರೀ. ನಾವು ಇರೋದು ಗಾಣಗಾಪುರ ಸ್ಟೇಷನ್ ಈಚೆ ಕಡೆ ಇದ್ದೇವೆ ರೀ. ಆಚೆ ಕಡೆ ಗಾಣಗಾಪುರ ಆಚೆ ಕಡೆ ಅವ್ರ ಊರು ಅದ ರೀ. ಅವ್ರು ಇನ್ನೂ ಬಂದಿತ್ತಿಲ್ಲ, ಬರೀ ನಮ್ಮ ಊರನ್ ಮಂದಿ ಬಂದಿತ್ತು. ಜಸ್ಟ್ ಇನ್ನು ಈಗ ಹೊಂಟಾರ ನೋಡ್ರಿ ಅವರು. ಅಲ್ಲೆಲ್ಲ ಫಸ್ಟ್ ಅಕ್ಕಿ ಕಾಳು ಬೀಳ್ತಾವಲ್ಲ ರೀ, ಅಲ್ಲಿ ಗೂಳು ಕಟ್ಟಿ ತಾಳ ಅಂದ್ರೆ ತಾಳಿ ಕಟ್ಟಿದ್ದು ಕಾಲುಂಗುರ ಹಾಕೋದು ಎಲ್ಲ ಫಸ್ಟ್ ಅಲ್ಲಿ ದೈವದ ಅಂದ್ರೆ ದೇವ್ರಿನ ಅಕ್ಕಿ ಕಾಳು ಅಂತಾರೆ ರೀ ಅವಕ್ಕೆ. ಇಲ್ಲಿ ದೈವದವ್ರ ಅಕ್ಕಿ ಕಾಳು ಈಗ ಹಾಕ್ತಾರೆ ರೀ. ಅದ್ರ ಕಲೆಗೆ ಅಲ್ಲಿ ಆದ ಬಳಿಕ ಇಲ್ಲಿ ಬಂದು ಅಕ್ಕಿ ಕಾಳು ಮತ್ತೆ ಹಾಕ್ತಾರೆ ರೀ. ಇಲ್ಲಿ ಒಂದು ಸ್ವಲ್ಪ ಜಗ್ಗಿ ಇಟ್ರಿ ಅಂದ್ರೆ ಫಂಕ್ಷನ ಈ ರೀತಿ ಮಾಡ್ಕೋತಾರಲ್ಲ ರೀ. ಅದಕ್ಕೆ ನೋಡ್ರಿ ಇಲ್ಲಿ ಅವರು ರೆಡಿ ಆಗ್ಯಾರ, ಗುಳ್ಳತ್ತೆಲ್ಲ ಕಟ್ಟ್ಯಾರ, ಇದು ಮಾಡ್ಯಾರ. ಈ ಜೋಡಿಗಳಿಗೆ ಶುಭ ಹಾರೈಸ್ರಿ ಅಂತ ಕೇಳ್ಕೊತೀನಿ ರೀ ನಾನು. ನೂರಾರು ವರ್ಷ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. ನೀವು ಎಲ್ಲರೂ ಕಮೆಂಟ್ದಾಗ ತಿಳಿಸ್ರಿ, ಇವರಿಗೆ ಇದು ಹಾರೈಸ್ರಿ ಅಂತ ಕೇಳ್ಕೊತೀನಿ ರೀ ನಾನು. ನೋಡ್ರಿ ಎಷ್ಟು ಮಸ್ತಾಗಿ ಕಾಣಕತ್ತಾರ ಅಂತೇಳಿ ನನ್ನ ಫ್ರೆಂಡ್ ಮದ್ವೆ ನೋಡ್ರಿ. ನನಗಂತೂ ತುಂಬಾ ಖುಷಿ ಆಗತ್ತೈತೆ ರೀ ಮದ್ವೆಗೆ ಹೋಗ್ಯಾರೆ. ಈಗೊಮ್ಮ ಎಂಗೇಜ್ಮೆಂಟ್ದು ವೀಡಿಯೋ ಹಾಕಿದ್ರೆ ನಿಮ್ಗೆ ನೋಡಿರ್ಬೇಕು. ಇವ್ರದ್ದು ಎಂಗೇಜ್ಮೆಂಟ್ ನೋಡ್ರಿ. ಸುರ್ಗಿ ಸಾಮಾನ್ದಾಗ ನೋಡ್ರಿ ಸಾಮಾನು ಎಟ್ಟು ಕೊಟ್ರ ಅಂತೇಳಿ ಅವ್ರಿಗೆ ಬಾಂಡ್ಯ ಕೊಡ್ತಾರಲ್ರಿ. ನಮ್ಮ ಕಡೆ ಅಂತೂ ಬಾಂಡ್ಯ ಫುಲ್ ಜೋರು ಕೊಡ್ತಾರೆ ನೋಡ್ರಿ, ಅಷ್ಟು ಬಾಂಡ್ಯ ಕೊಟ್ಟಾರ. ಒಂದು ಎಲ್ಲ ಇದೇ ಸಾಮಾನು ಹಾಕ್ಯಾರ, ಗಂಗಾಳ ಇದು ಎಲ್ಲ. ಸುರ್ಗಿ ಅಂತೂ ಹೇಳೇಬಾರ್ದ್ರಿ, ಅಷ್ಟು ಬಾಂಡ್ಯ ಕೊಟ್ಟಾರ ನೋಡ್ರಿ ಎಷ್ಟು ಬಾಂಡ್ಯ ಅದಾವ ಅಂತೇಳಿ.
ಸೀರೆ ಆಮೇಲೆ ಇದು ಅಂತೆಲ್ಲ ನೋಡ್ರಿ, ಸೀರೆ ಐದೈದು ಸೀರೆ, ಆಮೇಲೆ ಸಣ್ಣ ಭಾಂಡ್ಯ, ಫ್ಯಾನ ಎಲ್ಲ ಅದಾವೆ ನೋಡ್ರಿ. ಟಿಜುರಿ ನೋಡ್ರಿ, 3 ಬಾಗಲು ಇದ್ದಿದ್ದು ಕೊಟ್ಟಾರ್ರಿ ಅವರು. ತಳಗ ಡ್ರಾಯರ್ ಇರ್ತಾವಲ್ರಿ ಅಂತ ಟಿಜುರಿ ಕೊಟ್ಟಾರ. ಆಮೇಲೆ ಸೋಫಾ ಸೀಟ ಇವೆಲ್ಲ ಕೊಟ್ಟಾರ್ರಿ. ಆಮೇಲೆ ಇಲ್ಲಿ ಇದು ಅದ ಅಲ್ರಿ, ಮೇಕಪ್ ಸೆಟ್ಟಿಂದ ಅದು ಇದು ಅಂತಾರಲ್ರಿ, ಅದೊಂದು ಇದನ್ನು ಕೊಟ್ಟಾರ್ರಿ. ಅಂದ್ರೆ ಮೇಕಪ್ ಸೆಟ್ಟಿಂದ ಅದು ನಂಗೆ ಅನ್ನೋಕೆ ಬರಲ್ಲಾಗೈತ್ರಿ, ಏನು ಅನ್ಬೇಕಂತೇಳಿ. ಅದಕ್ಕೆ ಅದೆಲ್ಲ ಒಂದು ಇಲ್ಲ ಅನ್ನೋದಿಲ್ಲ, ಎಲ್ಲನೂ ಕೊಟ್ಟಾರ್ರಿ ಅವರು. ಇಲ್ಲಿ ನೋಡ್ರಿ ನಮ್ಮ ಆಯಿನೂ ಆಮೇಲೆ ನಮ್ಮ ರಾಧಿಕಾ ಇಲ್ಲೆಲ್ಲ ಕೂತಾರೆ ಅವರು. ರಾಧಿಕಾನು ನಾನು ಆ ಕಡೆ ಹೋಗೇನಂತೇಳಿ ಅಳ್ಳಾಗತ್ತೇಳ್ರಿ ಆಕಿ. ನೋಡ್ರಿ ಇಲ್ಲಿ ಬಿಟ್ಟು ಹೋಗಿನಂತೇಳಿ ಅಳ್ಳಾಗತ್ತಾಳ್ರಿ ಆಕಿ. ಆಮೇಲೆ ಆಯಿ ನೋಡ್ರಿ ಇಲ್ಲೇ ಕೂತಾಳ. ಆಮೇಲೆ ರಚ್ಚು ತೊಗೊಂತೇಳಿ ರಚ್ಚುಗೂ ಕೊಟ್ರಿ ನಾನು ಆಕಿಗೆ, ಆಯಿಗೆ. ಆಕಿ ರಚ್ಚು ಹೋಗಲ್ಗಳು. ಏನೋ ಅಕ್ಕಿ ಕಾಳತ್ತ ಬಿದ್ದಿಲ್ಲಲ್ರಿ, ಇವಾಗ ಬೀಳ್ತಾವ. ಇವಾಗ ನೋಡ್ರಿ ಜಸ್ಟ್ ಇನ್ನ ಈಗ ಎಲ್ಲ ರೆಡಿ ಮಾಡ್ಕೊಂಡ್ಕೆರೆ ಅವರು ಅಂದ್ರೆ ಅವ್ರ ಕಡೆಗೆ ಅಂತ ಅವ್ರು ಒಂದೊಂದು ಕಡೆ ಒಬ್ಬೊಬ್ರು ಮಂದ್ಯಾಗ ಒಬ್ಬೊಬ್ರು ಪದ್ಧತಿ ಇರ್ತದಲ್ರಿ. ಅವ್ರ ಕಡೆಗೆ ಹಿಂಗೆ ಮಾರಿಗೆ ಇದ್ರಿಗೆ ಇದು ಹಿಡಿತಾರೆ ರೀ, ಅರ್ಬಿ ಹಿಡಿದ ಕೆರೆ ಅಕ್ಕಿ ಕಾಳು ಹಿಂಗೆ ಮಾರಿ ನೋಡೋದು ಇದು ಮಾಡ್ತಾರಲ್ರಿ. ಅವ್ರ ಪದ್ಧತಿನಾಗ ಅವ್ರು ಮಾಡತ್ತಾರ. ನಮ್ಮ ಕಡೆ ಏನೂ ಇಲ್ರಿ, ಹಿಂಗೆಲ್ಲ ಅರ್ಬಿ ಅಂತ ಏನು ಹಿಡಿಯಲ್ಲ. ಇದ್ರ ಬಿದ್ರೆ ಕುಂದ್ರಿಸ್ಕೆರೆ ಅಂದ್ರೆ ಮಗ್ಲಾಗ ಮಗ್ಲಾಗ ಕುಂದ್ರಿಸ್ಕೆರೆ ಇದು ಮಾಡಿಬಿಡ್ತಾರೆ. ಇವಾಗ ನೋಡ್ರಿ, ಇವಾಗ ಎಲ್ಲ ಆದ ಬಳಿಕ ಅರ್ಬಿ ಅಂತ ಇದು ಮಾಡಿದ ಬಳಿಕ ಇವಾಗ ಹೂವಿನ ಹಾರ, ಆಮೇಲೆ ಕೊಳ್ಳಾಗ ತಾಳಿ ಅಂತ ಅಂದ್ರೆ ಕರ್ಮಣಿ ಸರ ಆದಾರ ಇವಾಗ. ಆಮೇಲೆ ಅವರು ಅವ್ರಿಗೆ ಅಂತೇಳಿ ಇದು ಮಾಡ್ಸ್ಯಾರ ರೀ, ಚೈನ್ ತಾಳಿ ಚೈನ್ ತಾಳಿ ಅಂತ. ಇವಾಗ ತಾಳಿ ಎಲ್ಲರ ಮುಂದೆ ತಾಳಿ ಅಂತ ಹಾಕ್ತಾರೆ ರೀ. ಫಸ್ಟ್ ಹೂವಿನ ಹಾರ ಅಲ್ಲಿ ನಾನು ತಳ ನಿಂತಿದ್ದಲ್ರಿ, ತಳ ನಿಂದ್ರೆ ಸರಿಯಾಗಿ ಅಷ್ಟು ಕ್ಲಿಯರಾಗಿ ಕಾಣಲ್ಗಿತ್ತು ರೀ ನನ್ಗನು. ಅದಕ್ಕಲೆಗೆ ನಾನು ಆಯಿ ಎಲ್ಲರ ಮ್ಯಾಲೆ ಬಂದುಬಿಟ್ವಿ ರೀ. ಇವಾಗ ನೋಡ್ರಿ ಹೂವಿನ ಹಾರ ಚೇಂಜ್ ಮಾಡ್ಕೊಳಕತ್ತಾರ ಅವರು, ಹೂವಿನ ಹಾರ ಹಾಕ್ಕೊಳಕತ್ತಾರ. ಅವ್ರು ಇವ್ರಿಗೆ ಹಾಕೋದು, ಇವ್ರು ಇವ್ರು ಅಂದ್ರೆ ಮದ್ವೆ ಗಂಡ ಮದ್ವೆ ಹೆಣ್ಣಿಗೆ ಹಾಕೋದು, ಮದ್ವೆ ಹೆಣ್ಣ ಮದ್ವೆ ಗಂಡಿಗೆ ಹಾಕೋದು. ಚೈನ್ ತಾಳಿ ಹಾಕ್ರಿ ಏನನ ಆಮೇಲೆ ಹಾಕ್ಲಿಕ್ಕೆ ಬರ್ತದೆ, ಮೊದಲು ಹೂವಿನ ಹಾರ ಬದ್ಲಾಸ್ಕೋರಿ ಅಂತಂದರು. ಚೈನ್ ತಾಳಿ ನೋಡ್ರಿ ಇಲ್ಲಿ ಅವ್ರ ಕೈಯಾಗಿತ್ತು. ಇವಾಗ ನೋಡ್ರಿ ಅವ್ರು ಅನ್ನತ್ತಿರು ಫಸ್ಟ್ ಹೂವಿನ ಹಾರ ಬದ್ಲಾಸ್ಕೊಲಿ ಆಮೇಲೆ ಹಾಕ್ಲಿಕ್ಕೆ ಬರ್ತದೆ, ಎಷ್ಟು ಗಡ್ಬಡ್ ಮಾಡತ್ತೀರಿ ಅಂತ ಹೇಳತ್ತಿರು. ನೋಡ್ರಿ ಮೊದಲು ಹೂವಿನ ಹಾರ ಹಾಕ್ಸ್ಕೊಂಡ್ರು. ಅಂದ್ರೆ ಅವರು ಅವರಿಗೆ ಹೂವಿನ ಹಾರ ಹಾಕ್ಲಾಕತ್ತಾರ. ಹೂವಿನ ಹಾರ ಹಾಕಿದ ಗಳಿಗೆಲೆ ಇಬ್ರ ಕೈಯಾಗ ಒಂದೊಂದು ಹೂವಿಂದ ಇದು ಕೊಟ್ರಿ, ಗುಂಚ ಕೊಟ್ಟರು ಹೂವಿನ. ಅವಕ್ಕೆ ನಾನು ಗುಂಚನೆ ಅಂತೀನಿ ರೀ, ಅವಕ್ಕೆ ಏನಂತಾರೇನು ಹೂವಿನ ಗುಂಚನೆ ಅಂತಾರೆ. ಇವಾಗ ಎಲ್ಲ ಇದು ಐತಲ್ರಿ. ಆದ ಬಳಿಕ ಹಿಂಗೆ ಮದ್ವೆದು ಇದು ಮಂಟಪ ಸುತ್ತ ಒಂದು ಸುತ್ತ ಹಾಕಿ ಬರ್ತಾರೆ ಅವರು. ಯಾಕಂದ್ರೆ ಇದ್ದವರೆಲ್ಲ ಅಕ್ಕಿ ಕಾಳು ಹಾಕ್ತಾರಲ್ರಿ, ಅದಕ್ಕೆಲ್ಲಗ ಎಲ್ಲರೂ ಅಕ್ಕಿ ಕಾಳು ಹಾಕ್ತಾರಂತೇಳಿ ತಳಗೆ ನಡ್ದಾರ್ರಿ ಅವ್ರು. ಇವಾಗ ತಳಗೆ ಹೋಗಿ ಬಂದ್ಕೆರೆ ಆಮೇಲೆ ಎಲ್ಲರೂ ಫೋಟೋ ಅಂತ ಕ್ಲಿಕ್ ಮಾಡ್ಕೊಳಕತ್ತಾರ್ರಿ. ಅಂದ್ರೆ ಬಂದವರೆಲ್ಲ ಬೀಗರು ಅವರೆಲ್ಲ ಸ್ವಲ್ಪ ಸ್ವಲ್ಪ ಅಕ್ಕಿ ಕಾಳು ತೊಗೊಂಡು ಕೆರೆ ತಲೆ ಮೇಲೆ ಅಕ್ಕಿ ಕಾಳು ಹಾಕ್ಕೊಂಡು ಫೋಟೋ ತೊಗೊಳಕತ್ತಾರ ನೋಡ್ರಿ. ಇವಾಗ ನಾನು ತೊಗೋಬೇಕು ಅಂತೇಳಿ ಬಂದು ಮ್ಯಾಲೆ ನಿಂತೀವಿ. ನಮ್ಮ ಮೊಬೈಲ್ದಾಗೂ ಒಂದು ನಾಲ್ಕೈದು ಫೋಟೋ ತೊಗೊಳಕತ್ತೀನಿ ರೀ ನಾನು. ಯಾಕಂದ್ರೆ ಇರ್ಬೇಕಲ್ರಿ ಯಾವಾಗೂ ಮದ್ವೆಗೆ ಹೋಗಿವಿ ಅಂತೇಳಿ. ನನಗೆ ಇಲ್ಲಿ ಮೊಬೈಲ್ದಾಗ ಫೋಟೋ ತೊಗೊಳತ್ರ ನಮ್ಮ ಆಯಿ ನೋಡ್ರಿ ಬಂದವರಿಗೆಲ್ಲ ಮಾತಾಡ್ಸ್ಕೊಂಡು ನಿಂತಾಳ. ಆಯಿ ಅಂದ್ರು ಚಿಕ್ಕೋಯ್ ತೊಗೊಂಡು ನಿಂತಿಳ್ರಿ ಆಕೆ ಆಯಿ. ನಮ್ಮ ರಚ್ಚು ನಮ್ಮ ರಾಧಿಕಾ ಭಾಳ ಅಂದ್ರೆ ಭಾಳ ಜೀವ ತಿನ್ನತ್ತೀರಿ ಅವ್ರಂತರು. ಎಲ್ಲಿ ಕರ್ಕೊಂಡೆ ಹೋಗ್ಬಾರ್ದು ಅನ್ನಿಸ್ತದೆ ರೀ ನನಗಂತ್ರೂ. ಅವರು ನಾನು ಇವಾಗ ಫೋಟೋ ಎಲ್ಲ ತೊಗೊಂಡು ಮಾಡಿ ಇವಾಗ ನೋಡ್ರಿ ಊಟಕ್ಕೆ ಬಂದೀವಿ.
ಮದ್ವೆ ಆಯಿತು, ಎಲ್ಲ ಆಯಿತು. ಊಟ ಮಾಡಾಕತ್ತೀವಿ ನೋಡ್ರಿ ಇವಾಗ. ನಂದು ಊಟ ಆಗಿ ರಚ್ಚುತ್ತೋ ನಿಂತಿದ, ಯಾಕಂದ್ರೆ ಒಟ್ಟು ಊಟನೇ ಮಾಡಿಸ್ಕೊಡಲ್ಗಿಳ್ರಿ ಆಕೆ ನನಗೆ. ಅದಕ್ಕೆಲ್ಲ ಪಟ ಪಟ ಊಟ ಮಾಡ್ಕ್ಯಾರೆ ನಾನು ತೊಗೊಂಡ. ಅವ್ರು ರಾಯಣ, ಆಯಿ ರೀ, ಶಾದು ಅವರೆಲ್ಲ ಊಟ ಮಾಡ್ತಾರೆ. ಆಮೇಲೆ ನಮ್ಮ ಮನೆ ಬಾಜುಕಿನವ್ರತ್ತ ಊಟ ಮಾಡೋಣ ಹಾಗೆ ವಾಪಸ್ ಗಾಡ್ಯಾಗ ಕೂತು ಮನೆಗೆ ಹೋಗೋದೈತೆ ನೋಡ್ರಿ ಇವಾಗ. ಅದಕ್ಕೆಲಗೆ ಊಟ ಮಾಡೋಣ ಗಾಡ್ಯಾಗ ಕೂತ್ವಿ ಎಲ್ಲರೂ. ಅಂದ್ರೆ ಲೇಟ ಅಂದ್ರೆ ಭೀ 2, 2:30 ಆಗಿತ್ತು ರೀ ನಾವು ಭಾಳ ವಾಪಸ್ ಬರೋ ಮತ್ತಿಗೆ. ಅದಕ್ಕೆಲಗ ಪಟ್ನನೆ ಹೋದ್ರಾಯ್ತು, ಮತ್ತು ಚಂತನೆ ಇಲ್ಲಿ ಕೂತು ಏನು ಮಾಡೋದು ಅಂಥೇಳಿ. ಯಾಕಂದ್ರೆ ಅವ್ರ ಮನೆಯವರು ಇರ್ತಾರೆ ರೀ, ಹೊತ್ತು ಮುಳುಗತನ ಇದ್ದು ಮಾಡಿ ಅವ್ರ ಮನೆಗೆ ಹೋಗೋತನ ಇರ್ತಾರೆ ರೀ. ಮದುಮಕ್ಳು ಮನೆಗೆ ಹೋಗೋತನ ಅವ್ರಿಗೆ ಹಚ್ಕುಟಿ ಮಾಡಿ ಮನೆಯವ್ರು ಬರ್ತಾರೆ ರೀ. ನಾವು ಏನು ಮಾಡೋದಂತೇಳಿ ನಾವು ಬಂದ್ವಿ. ಇವ್ರು ನೋಡ್ರಿ ಮೂರು ಮಂದಿ ಹಂಗೆ ಕುಂತಾರೆ. ನಮ್ಮ ಮನೆ ಬಾಜುಕಿನ ಪೂರಿ, ಆಮೇಲೆ ನಮ್ಮ ರಾಯಣ, ನಮ್ಮ ರಚ್ಚು. ನೋಡ್ರಿ ಮುಂದೂ ಹೆಣ್ಮಕ್ಳೇ, ಹಿಂದೂ ಹೆಣ್ಮಕ್ಳು, ಅಷ್ಟು ಮಂದಿ ಹೆಣ್ಮಕ್ಳೇ. ಅಂದ್ರೆ ಹೆಣ್ಮಕ್ಳದೇ ಎರಡು ಕ್ಲೋಜರ್ ಆಗ್ಯಾವ ರೀ. ಅದಕ್ಕೆಲ್ಲ ಇವಾಗ ಹೊಂಟೀವಿ ನೋಡ್ರಿ. ಹೊಲ್ದಾಗ ಇದ್ದಂಗೆ ಐತ್ರಿ ಮದ್ವೆ, ಆದ್ರೆ ಹೊಲ್ದಾಗ ಇದ್ದಿದ್ದಿಲ್ಲ, ಅವ್ರ ಊರ ಬಾಜುನೇ ಇತ್ತು. ಊರಾಗ ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟು ಆತೈತ್ರಿ ನೋಡ್ರಿ. ಮದ್ವೆ ಮುಗ್ಸೊಂದು ಮಾಡಿ ಬಂದ್ವಿ. ಬಂದ ಕೆರೆ ಮನೆಯಿಂದೆಲ್ಲ ಕೆಲಸ ಇತ್ತಲ್ರಿ, ಏನೂ ಇದ್ದಿದ್ದಿಲ್ಲ. ಅದಕ್ಕೆಲಾಗೆ ಎಲ್ಲ ಆಗಿತ್ತು. ಹೋಗೋಗಳಿಗೆ ಎಲ್ಲ ಮಾಡೋಗಿದ್ದ, ಯಾಕಂದ್ರೆ ಬರೋದು ಲೇಟ್ ಆಗ್ತದೇನೋ ತಡ ಆಗ್ತದಂತ ಗೊತ್ತಿದ್ದಿತ್ತಿಲ್ಲ ರೀ. ಅದಕ್ಕೆಲಾಗೆ ಬರ್ನ ಒಂದು ಸ್ವಲ್ಪ ಕಾಯಿಪಲ್ಯ ತಂದಿರೋ ಮಾಮ, ಅದಕ್ಕೆ ಸೋಸಿ ಮಾಡಿ ಇಡ್ಬೇಕಂದಿದ್ದ. ಬರ್ನ ಕಾಯಿಪಲ್ಯ ಸೋಸಿಟ್ಟಿನ್ರಿ. ಇನ್ನು ಆಮೇಲೆ ಮೆಣಸಿನ್ಕಾಯಿ ಇಲ್ಲಿ ನೋಡ್ರಿ, ಮೆಣ್ಸಿನ್ಕಾಯಿ ಚೌಳಿಕಾಯಿ ಮಿಕ್ಸ್ ಆಗ್ಯಾವ, ಅವಿಟ್ಟು ಇದು ಮಾಡ್ಬೇಕ್ರಿ. ಅವು ಕಡಿ ಕಡಿ ಮಾಡಿ ಇಡ್ಬೇಕ್ರಿ. ಮೆಣಸು ಚೌಳಿಕಾಯಿನೂ ಕಡ್ದು ಇಡಬೇಕು. ಸಂಜೆಗೆ ಇವತ್ತು ಒಂದು ಸ್ವಲ್ಪ ನುಗ್ಗಿಕಾಯಿ ಸಾರ, ಆಮೇಲೆ ಅನ್ನ ಮಾಡ್ಬೇಕನ್ನತ್ತೀನಿ ರೀ. ರೊಟ್ಟಿ ಅದಾವು ನೋಡ್ರಿ ಅಲ್ಲಿ ನಮ್ಮ ರಚ್ಚು ಆಟಾಗತ್ತ ನೋಡ್ರಿ. ರಚ್ಚು, ಏ ರಚ್ಚು, ಹಾಯ್. ಚಾಕು ತೆಗಿಯೋದು, ಚಾಕು ತೊಗೊಂಡು ಆಟ ಆಡ್ಲಾಕತ್ತಾಳ್ರಿ ಆಕಿನು. ತಾ ತೆಗೆದಿಡ್ತೀನಿ ರೀ. ರಾಣ ಹೊರಗ ಆಡ್ಕೋತ ಹೋಗ್ಯಾನ್ರಿ. ನಮ್ಮ ಶಾದು ಇಲ್ಲೇ ಅಳ ರೀ. ನಮ್ಮ ರಚ್ಚು ನೋಡ್ರಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಈಕೆ ಬಟ್ಟೆ ಕಳ್ದಿಲ್ರಿ. ನಾನು, ರಾಯಣ, ಆಮೇಲೆ ನಮ್ಮ ಶಾದು ಎಲ್ಲ ಕಳ್ದೀವಿ. ಈಕೆ ಒಬ್ಬಕನೇ ಕಳ್ದಿಲ್ಲ ನೋಡ್ರಿ ಬಟ್ಟೆ. ಮಕ್ಕೊಂಡೇಳ್ರಿ ಬರ್ನ ಮಲಗಿಸಿದ ಈಕಿಗೆ. ಇವಾಗ ಒಂದು ಸ್ವಲ್ಪ ಕಸ ಇದ್ದರಿ ಹೊರಗಿಂದ ಒಂದು ಸ್ವಲ್ಪ ಕಸ ಹುಡುಗಿ ಕಸ ಚಲಿಕೆರೆ. ಮತ್ತು ಸಂಜೆಗೆ ಏನ್ರ ಅಡುಗೆ ಮಾಡ್ತೀನಿ ರೀ. ಸಂಜೆ ಈಗ ನುಗ್ಗಿಕಾಯಿ ಸಾರು ಅನ್ನ ಮಾಡ್ತೀನಿ ಅಂತ ಹೇಳ್ದಲ್ರಿ. ಅದಕ್ಕೆ ನುಗ್ಗಿಕಾಯಿ ಸಾರು ಅನ್ನ ಮಾಡ್ತೀನಿ ರೀ ಬಿಸಿ ಬಿಸಿದವ್ರಿಗೆ. ನಾವಂತ್ರ ಅಲ್ಲೇ ಉಂಡು ಬಂದಿದ್ದೆವು. ಹೊಟ್ಟೆ ಅಂತೂ ಫುಲ್ ಪ್ಯಾಕ್ ಆಗೈತ್ರಿ ನಮ್ದಂದ್ರು. ಯಾಕಂದ್ರೆ ದಗ್ಯಾಗ ಭಾಳ ಅಂದ್ರೆ ಭಾಳ ದಗಿ ಐತ್ರಿ. ಅದಕ್ಕೆ ಚಪಾತಿ ತೊಗೊಂಡಿದ್ದೇವಲ್ರಿ. ಅದಕ್ಕಾಗೆ ಬಿಸಿ ಬಿಸಿ ಅನ್ನ ಚಪಾತಿ ಎಲ್ಲ ಊಟ ಮಾಡಿದೆವು. ಅದಕ್ಕೆ ಒಂದು ಸ್ವಲ್ಪ ಹೊಟ್ಟೆ ಕಶ್ಬಿಟ್ ಬಿಟ್ಟಾಗಲಾಗತ್ತದ ರೀ ನಮ್ಗನು. ಎಲ್ಲ ರಚ್ಚು, ನಮ್ಮ ರಚ್ಚು ಅಂತೂ ಫುಲ್ ಎಲ್ಲ ಕಡೆ ಓಡಾಡೋದೇ ಓಡಾಡೋದು ಮಾಡಿದಳು. ಅಲ್ಲಂತರೂ ಎಲ್ಲಿ ಒಂದು ಸ್ವಲ್ಪ ಹಿಂಗೆ ಕುಂದ್ರಟ್ಟ ಇದು ಮಾಡಿಲ್ರಿ ಈಕಿ ನನಗೆ. ನಮ್ಮ ಶಾದು ರಚ್ಚು ಅಂತ ಅಳೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಮ್ಯಾಲ ಹೋಗೋದು ತಳಗೆ ಬರೋದು ಇದೇ ಮಾಡ್ಯಾರ್ರಿ ಅವ್ರಂತ್ರು. ರಾಣ ಅಂತವ್ರು ಕುಂದ್ರ ಅಂತವ್ರು ಕುಂದಿರ್ತಿದ್ರಿ ಅವ. ಭಾಳ ಅಂದ್ರೆ ಭಾಳ ಜೀವ ತಿಂದಾರ ನೋಡ್ರಿ ಇವ್ರಂತ್ರು. ಇವ್ರಿಗೆ ಎಲ್ಲಿ ಒಯ್ಬಾರ್ದು, ಮನ್ಯಾಗ ಕಿಲಿ ಹಾಕೋಬೇಕು ಇವ್ರಿಗೆ. ಎಲ್ಲ ರಚ್ಚು, ನಿನ್ನ ಮನ್ಯಾಗ ಕೊಂಡಿ ಹಾಕೋಬೇಕು ಹಂಗ ನಾನು ಅಳ್ಳಕೋತಾಳ್ರಿ ಈಕಿ. ನಮ್ಮ ಶಾದು ಅಂದ್ರೆ ಭಾಳ ಜೀವ ತಿಂದಾಳ್ರಿ ಅಲ್ಲಂತ್ರು. ಅದು ಬೇಕು ಇದು ಬೇಕು, ಅದು ಮಾಡಿ ಇದು ಮಾಡು ಅಂತೇಳಿ ಸುಮ್ ಕುಂದ್ರು.
ಈಗ ಸಂಜೆಗೆ ಅಡುಗೆ ಮಾಡ್ತೀನಿ ರೀ ನಾನು. ಏನು ರೀ, ಅದೇ ಹೇಳ್ದಲ್ರಿ, ನುಗ್ಗಿಕಾಯಿ ಸಾರು ಅನ್ನ ಅದೇ ಮಾಡ್ಕ್ಯಾರ ಬಿಟ್ಟು ಬಿಡ್ತೀನಿ ರೀ. ಆಮೇಲೆ ಚೌಳಿಕಾಯಿ ಇವೆಲ್ಲ ಕಡ್ಕೋತ ಕೂತ್ ಬಿಡ್ತೀನಿ ರೀ. ಅವೆಲ್ಲ ಮಿಕ್ಸ್ ಆಗ್ಯಾವಲ್ಲ ರೀ, ಕಡೆ ಕಡೆಗೆ ಮಾಡ್ತೀನಿ ಅಂತ.